ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಆತ್ಮಕ್ಕೆ ಯಾವ ರೀತಿಯ ಗುಣಧರ್ಮಗಳಿವೆ, ದೇಹ ಧರ್ಮವನ್ನ ಯಾವ ರೀತಿಯಲ್ಲಿ ಅದು ಒಪ್ಪೋದೇ ಇಲ್ಲ, ದೇಹ ಧರ್ಮಕ್ಕೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ. ದೇಹ ಧರ್ಮ ಅಂತಕ್ಕಂಥದ್ದು ಆಯಾ ದೇಹಗಳಿಗೆ ಅನುಗುಣವಾಗಿ ನಾನಾ ರೀತಿಯಲ್ಲಿ ಚಟುವಟಿಕೆಯಲ್ಲಿರುತ್ತೆ. ಆದರೆ ಆತ್ಮ ಅವ್ಯಾವಕ್ಕೂ ಸಂಬಂಧ ಇಲ್ಲದೆ ಇರತಕ್ಕಂಥದ್ದು ಅನ್ನುವಂಥ ಮಾಹಿತಿಯನ್ನು ಹೇಳಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಅರ್ಜುನನಿಗೆ. ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾಧ್ಯಯುದ್ಧ ಶ್ರೇಯೋನ್ಯಃ ತ್ಯಂ ಕ್ಷತ್ರಿಯಸ್ಯ ನ ವಿದ್ಯತೆ. ಸ್ವಧರ್ಮ ಅಂತಕ್ಕಂಥದ್ದು ಬಹಳ ಮುಖ್ಯ. ಸ್ವಧರ್ಮದ ದೃಷ್ಟಿಯಿಂದ ನೀನು ನೋಡೋದಾದರೆ ಯುದ್ಧ ಮಾಡೋದಕ್ಕೆ ಯಾವ ರೀತಿಯಲ್ಲೂ ನೀನು ಅನುಮಾನಿಸಬಾರ್ದು. ಏಕೆಂದರೆ ಕ್ಷತ್ರಿಯನಾದವನಿಗೆ ಧರ್ಮಯುದ್ಧಕ್ಕಿಂತ ಮುಖ್ಯವಾದಂಥ ಶ್ರೇಯಸ್ಕರವಾದಂಥ ಧರ್ಮ ಬೇರೆ ಇಲ್ಲ. ಧರ್ಮಯುದ್ಧವೇ ಅತ್ಯಂತ ಶ್ರೇಯಸ್ಕರವಾದ್ದು, ಅದು ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ಆದ್ದರಿಂದ ಈ ಧರ್ಮಯುದ್ಧವನ್ನು ಮಾಡಬೇಕು ನೀನು. ಯಾತಕ್ಕಾಗಿ ಅಂತಂದರೆ ಅಧರ್ಮವನ್ನು ಪಾಲಿಸುವಂಥ, ಅನ್ಯಾಯವನ್ನು ಪಾಲಿಸುವಂಥ ಕೌರವರನ್ನು ಸಂಹಾರ ಮಾಡೋದಕ್ಕಾಗಿ ಈ ಯುದ್ಧ ಏರ್ಪಾಟಾಗಿರ್ತಕ್ಕಂಥದ್ದು. ಆದ್ದರಿಂದ ಇದು ಧರ್ಮಯುದ್ಧ. ಸುಮ್ಮನೆ ಏನೋ ಕೆಲವು ಸಲ ದೇಶ ಅವರ ರಾಜ್ಯವನ್ನು ವಿಸ್ತರಣೆ ಮಾಡೋದಕ್ಕೋಸ್ಕರ ಅಥವಾ ಯುದ್ಧಾಪೇಕ್ಷೆಗಳು ಕೆಲವರು ಇರ್ತಾರೆ. ಹಿಂದೆಲ್ಲ ಕೆಲವು ರಾಜ್ಯಗಳಿದ್ದರು. ಆ ಯುದ್ಧಾಪೇಕ್ಷೆಯಿಂದ ಯುದ್ಧ ಮಾಡುವಂಥದ್ದು ಅಥವಾ ರಾಜ್ಯ ವಿಸ್ತರಣೆ ಮಾಡುವಂಥದ್ದಕ್ಕೆ ಇದು ಬೇರೆ ವಿಚಾರ. ಆದರೆ ಧರ್ಮವನ್ನು ನಿಲ್ಲಿಸೋದಕ್ಕೋಸ್ಕರ ಮಾಡುವಂಥದ್ದು ಧರ್ಮಯುದ್ಧ. ಕ್ಷತ್ರಿಯನಾಗಿ ನೀನು ಆ ಧರ್ಮಯುದ್ಧವನ್ನು ಮಾಡೋದು ನಿನಗೆ ಬಹಳ ಮುಖ್ಯವಾದ್ದು, ಅದು ಮಾಡಲೇಬೇಕಾಗಿರುವಂಥದ್ದು. ಯುದ್ಧ ಧರ್ಮಯುದ್ಧವನ್ನು ಮಾಡದೇ ಇದ್ದರೆ ನೀನು ಅನ್ಯಾಯಕ್ಕೆ ಪ್ರೋತ್ಸಾಹ ಕೊಟ್ಟಂತಾಗತ್ತೆ ಅನ್ನುವಂಥ ಮಾಹಿತಿಯನ್ನು ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯದೃಚ್ಛಾಯ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನ ಕ್ಷತ್ರಿಯಾ ಪಾರ್ಥ ಲಭಂತೆ ಯುದ್ಧಮೀದೃಶಂ ಅಂದ. ಅಂದರೆ ಹೇ ಅರ್ಜುನ, ತಾನಾಗಿ ಒದಗಿ ಬಂದಿರತಕ್ಕಂತಹ ಅದೃಷ್ಟ ಇದು. ಸ್ವರ್ಗದ ಬಾಗಿಲು ತಾನಾಗಿ ತೆರೆದಂತೆ ಅಂತ ಹೇಳ್ತಾ ಇದ್ದಾನೆ. ತಾನಾಗಿ ತೆರೆದಂಥ ಸ್ವರ್ಗದ ಬಾಗಿಲು ನಿನಗಿದು. ಯಾವುದು? ಈ ಯುದ್ಧ ಏರ್ಪಾಟಾಗಿರುವಂಥದ್ದು. ಇಂಥ ಯುದ್ಧವನ್ನು ಅದೃಷ್ಟಶಾಲಿಗಳಾದಂಥ ಕ್ಷತ್ರಿಯರು ಮಾತ್ರ ಪಡೆಯೋದಕ್ಕೆ ಸಾಧ್ಯ ಇದೆ. ಅದೃಷ್ಟಶಾಲಿಗಳಾದ ಕ್ಷತ್ರಿಯರು ಮಾತ್ರ ಪಡೆಯೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ತಾನಾಗಿ ಒದಗಿ ಬಂದಿರುವ ಈ ಸ್ವರ್ಗವನ್ನು, ಸ್ವರ್ಗದ ಸಮಾನವಾದಂಥ ಈ ಯುದ್ಧವನ್ನು ನೀನು ಮಾಡಲೇಬೇಕು. ನೀನು ಅದೃಷ್ಟಶಾಲಿ. ಈ ಯುದ್ಧವನ್ನು ಪಾಂಡವರು ತಾನಾಗಿ ಬಯಸಿದ್ದಲ್ಲ, ಇದು ತೆರೆದ ಸ್ವರ್ಗದ ಬಾಗಿಲು. ಏಕೆಂತಂದರೆ ಯುದ್ಧ ಬೇಡ, ನಮಗೊಂದಷ್ಟು ರಾಜ್ಯವನ್ನು ಕೊಟ್ಟುಬಿಡು ಅಂತೇಳಿ ಪ್ರಸ್ತಾಪ ಮಾಡಿದರು. ಆದರೆ ದುರ್ಯೋಧನ ಅದಕ್ಕೆ ಒಪ್ಪಲಿಲ್ಲ. ಶ್ರೀಕೃಷ್ಣ ಸಂಧಾನ ಮಾಡ್ದ, ಆಗಲೂ ಒಪ್ಪಲಿಲ್ಲ. ಯುದ್ಧ ಅನಿವಾರ್ಯ ಆಯಿತು. ಅದು ಅರ್ಜುನನ ಪಾಲಿಗೆ ಮತ್ತು ಪಾಂಡವರ ಪಾಲಿಗೆ ಅದು ಸ್ವರ್ಗದ ಬಾಗಿಲು ತೆರೆದಷ್ಟು ಉತ್ತಮವಾದ್ದು. ಅರ್ಜುನ ಬೇಡ ಬೇಡ ಅಂದರೂ ಕೂಡ ಈ ಯುದ್ಧ ಅವನ ಪಾಲಿಗೆ ಬಂದು ಒದಗಿದೆ. ಆದ್ದರಿಂದ ಇಂಥ ಯುದ್ಧವನ್ನು ನೀನು ಮಾಡಲೇಬೇಕು ಅಂಥೇಳಿ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದಾನೆ ಶ್ರೀಕೃಷ್ಣ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.